ನಮಸ್ಕಾರ. ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ದಿನಾಂಕ ನಿಗದಿಯಾಗಿದೆ. ಹಾಗಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ, 8 ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ದಯಮಾಡಿ ನಿಮ್ಮ ನಿಮ್ಮ ಬೂತ್ ಕೇಂದ್ರಗಳಲ್ಲಿ ಹೋಗಿ ದಯಮಾಡಿ Congress ಪಕ್ಷದ ನಮ್ಮ ಅಭ್ಯರ್ಥಿಗಳಂಥ ಸುನೀಲ್ ಬೋಸ್ ಕ್ರಮ ಸಂಖ್ಯೆ 3ಕ್ಕೆ ದಯಮಾಡಿ ನಿಮ್ಮ ಅತಿ ಅಮೂಲ್ಯವಾದ ಮತಗಳನ್ನು ಹಾಕಿ. ಜೊತೆಗೆ ನಾವು ಕೂಡ ಇಡೀ ವಿಧಾನಸಭಾ ಕ್ಷೇತ್ರ, ಇಡೀ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿಕೊಂಡು ಒಳ್ಳೆಯ ಉತ್ತಮವಾದ ವಿಚಾರ ಇದೆ. ಹಾಗಾಗಿ ನಮ್ಮ ಅಭ್ಯರ್ಥಿ ಪರ ಒಂದು ಒಳ್ಳೆಯ ಒಲವಿದೆ. ಹಾಗಾಗಿ ನಿಮ್ಮ ಅಮೂಲ್ಯವಾದ ಮತವನ್ನು ಬೇರೆ ಪಕ್ಷಕ್ಕೆ ಹಾಕಿ ಹಾಳು ಮಾಡದೆ ನಮ್ಮ Congress ಪಕ್ಷಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ನಿಮ್ಮದೊಂದು ಸಹಕಾರ ನಮ್ಮಲ್ಲಿರಲಿ. ಹಾಗಾಗಿ ಒಂದೇ ಒಂದು ಮನವಿ, ಈ ಬಾರಿ Congress ಪಕ್ಷ ದೇಶದಲ್ಲಿ ಬರ್ತಾ ಇದೆ. ಹಾಗಾಗಿ ಆ ಒಂದು ಶಕ್ತಿಗೆ ನಿಮ್ಮದೊಂದು ಶಕ್ತಿಯನ್ನು ಸೇರಿಸಿ ಒಂದು ಚಾಮರಾಜನಗರದಿಂದ ನಮ್ಗೆ ಒಂದು ಒಳ್ಳೆಯ ಅಭ್ಯರ್ಥಿ ನಮ್ಗೆ ಕೊಟ್ಟಿದ್ದಾರೆ Congress ಪಕ್ಷದವರು. ಹಾಗಾಗಿ ಮತ್ತೊಮ್ಮೆ Congress ಬರಬೇಕಾಗಿದೆ. ನಿಮ್ಮೆಲ್ಲರ ಶಕ್ತಿ Congress ಪಕ್ಷದ ಮೇಲೆ ಇರಲಿ. ದಯಮಾಡಿ Congress ಪಕ್ಷದ ನಮ್ಮ ಅಭ್ಯರ್ಥಿಗಳ ಸುನೀಲ್ ಕುಮಾರ್ ಕ್ರಮ ಸಂಖ್ಯೆ 3ಕ್ಕೆ ದಯಮಾಡಿ ಇದೇ ತಿಂಗಳು 26ನೇ ತಾರೀಕರಂದು ದಯಮಾಡಿ ತಪ್ಪದೇ ಮತದಾನವನ್ನು ಮಾಡಿ.